Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ಸರಳ ವಿಧಾನದ ಪರಿಹಾರ ವಾಸ್ತುಶಾಸ್ತ್ರದ ಪ್ರಕಾರ ಹಾಗೂ ನಮಗೆ ವಾಸ್ತು ದೋಷಗಳು ಇದ್ದಾಗ ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದು ಗೊತ್ತಿರೋದಿಲ್ಲ. ನಾವಾಗ ವಾಸ್ತುಶಾಸ್ತ್ರವನ್ನು ತಿಳ್ಕೊಳ್ಳೋದಕ್ಕೆ ತಜ್ಞರ ಬಳಿ ಹೋಗ್ತೀವಿ. ಆಗ ಅವರು ಒಂದು ಉತ್ತಮ ಮಟ್ಟದಲ್ಲೇ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ತಿಳಿಸ್ಕೊಡ್ತಾರೆ. ಆದರೆ ಎಲ್ಲವನ್ನೂ ನಾವು ಹೋಗಿ ತಿಳ್ಕೊಂಡು ಬರೋದಕ್ಕಾಗೋದಿಲ್ಲ. ಕೆಲವೊಬ್ರಿಗೆ ಆ ಥರ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಅಂದರೆ ದುಡ್ಡಿನ ವ್ಯವಸ್ಥೆ ಇರೋದಿಲ್ಲ. ಅಂತಹವರು ತುಂಬ ಸರಳ ವಿಧಾನದಲ್ಲೇ ನಮಗಿರುವಂಥ ಸಮಸ್ಯೆಗಳನ್ನು ಹೋಗ್ಲಾಡಿಸೋದಕ್ಕೆ, ನಮಗೆ ವಾಸ್ತು ದೋಷ ಇದೆ ಅಂತ ಹೇಳಿದ್ರೆ ದುಡಿಯೋದಿಲ್ಲ ಸರಿಯಾಗಿ, ದುಡಿದ್ರೂ ಕಾಸು ನಿಲ್ಲೋದಿಲ್ಲ, ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ, ಯಾವಾಗಲೂ ಜಗಳ ಇರುತ್ತೆ, ಏಳಿಗೆ ಅನ್ನೋದು ಇರೋದಿಲ್ಲ, ಆ ಮನೆಯಲ್ಲಿ ಅಭಿವೃದ್ಧಿ ಅನ್ನುವ ಮಾತೇ ಬರೋದಿಲ್ಲ, ಯಾವಾಗಲೂ ಒಂದೇ ಥರ ಇರುವಂಥದ್ದು, ಕತ್ತಲು ತುಂಬಿಕೊಂಡಿರುತ್ತೆ ಮನಸ್ಸಲ್ಲೂ ಅವರ ಜೀವನದಲ್ಲೂ. ಆ ಥರ ಇದ್ದಾಗ ಸುಮಾರು ಜನನ ನಾವು ನೋಡಬಹುದು. ತುಂಬಾ ನಮಗಿಂತ ಒಂದು ಕಡಿಮೆ ಸಂಬಳ, ಕಡಿಮೆ ಒಂದು ರೀತಿಯಲ್ಲಿ ಇರ್ತಾರೆ, ತುಂಬ ಫಾಸ್ಟಾಗಿ ಮುಂದೆ ಹೋಗ್ತಾರೆ. ನೋಡ್ತಾ ನೋಡ್ತಾನೆ ತುಂಬಾ ಇಂಪ್ರೂವ್ಮೆಂಟ್ಸ್, ಅಭಿವೃದ್ಧಿ ಆಗುತ್ತೆ. ನೋಡಿದ್ರೆ ತುಂಬಾ ಕಡಿಮೆ ಸ್ಯಾಲ್ರಿಯಲ್ಲಿರ್ತಾರೆ, ಯಾವ ರೀತಿ ಅಭಿವೃದ್ಧಿ ಆಗ್ತಾ ಇರ್ತಾರೆ, ನಾವು ಯಾಕೆ ಈ ಥರ ಹಿಂದುಳಿದಿದ್ದೀವಿ ಅಂತಂದ್ಬಿಟ್ಟು ಒಂದೊಂದು ಸರಿ ನಮಗೆ ಆ ಒಂದು ಅನುಮಾನ, ಸಂಶಯ ಅನ್ನೋದು ಬರುತ್ತೆ. ಆದರೆ ಆ ಥರ ಮಾಡ್ಕೊಂಡು ಸುಮ್ಮನೆ ಕುತ್ಕೊಳ್ಳೋದಕ್ಕಾಗೋದಿಲ್ಲ. ನಮಗೆ ತುಂಬಾ ಒಳ್ಳೆಯ ರೀತಿಯಲ್ಲಿ ಉತ್ತಮವಾದ ಸಕಾರಾತ್ಮಕ ಬದಲಾವಣೆಗಳು ಅನ್ನೋದು ಆದಾಗ ಮಾತ್ರ ಜೀವನದಲ್ಲಿ ತುಂಬ ಶಾಶ್ವತವಾಗಿ ಇದೆಲ್ಲವೂ ನಿಂತಿರುತ್ತೆ. ಇಲ್ಲಾಂದರೆ ಸುಮ್ಮನೆ ಆಗಿ ಬಂದಾಗೋಗುತ್ತೆ. ಯಾವುದೇ ಆಗಿರಬಹುದು, ಸಂಪತ್ತಾಗಲಿ ದುಡ್ಡಾಗಲಿ ನಮಗೆ ಬೇಕು ಅನ್ನೋದಕ್ಕೆ ನಾವು ಶೀಘ್ರವಾಗಿ ಬರಬೇಕು ಅಂತ ಬಯಸಿದ್ರೆ ಅದು ಎಷ್ಟು ಫಾಸ್ಟಾಗಿ ಬರುತ್ತೋ ಅಷ್ಟೇ ಫಾಸ್ಟಾಗಿ ಹೋಗ್ಬಿಡುತ್ತೆ. ಕ್ರಮವಾಗಿ ಇರುವಂಥ ಕಷ್ಟಗಳನ್ನು ಒಂದೊಂದೇ ನೀಟಾಗಿ ಹೋಗ್ಬಿಟ್ರೆ ಹೊರಗಡೆ ನಮಗೆ ಆ ಸಕಾರಾತ್ಮಕವಾಗಿರುವಂಥದ್ದು ಅನ್ನೋದು ತಪ್ಪದೇ ಬರುತ್ತೆ. ಮೊದಲು ಕೆಟ್ಟ ಶಕ್ತಿ, ನಕಾರಾತ್ಮಕ ಶಕ್ತಿಯನ್ನು ನಾವು ಹೋಗ್ಲಾಡಿಸೋದಕ್ಕೆ ಕಲ್ಲುಪ್ಪು ಹಾಗೆ ಸಕ್ಕರೆ ಇವೆರಡೂ ಕೂಡ, ಸಾಲ್ಟ್ ಆ್ಯಂಡ್ ಶುಗರ್ ಎರಡೂ ಕೂಡ ತುಂಬಾ ಸಹಾಯಕ್ಕೆ ಬರುತ್ತೆ. ನಮಗೆ ಪರಿಹಾರ ಶಾಸ್ತ್ರಗಳಲ್ಲಿ ತುಂಬ ಚೆನ್ನಾಗಿ ಇದರ ಬಗ್ಗೆ ತಿಳಿಸ್ಕೊಟ್ಟಿರುವಂಥದ್ದು. ಬರೀ ನಾವು ಸಕ್ಕರೆಯಿಂದ ಪರಿಹಾರವನ್ನು ಮಾಡ್ಕೊಳ್ತೀವಿ ಅಥವಾ ಕಲ್ಲುಪ್ಪಿನಿಂದ ಪರಿಹಾರವನ್ನು ಮಾಡ್ಕೊಳ್ತೀವಿ. ಇದು ನಾವು ಸಪ್ರೇಟ್ ಸಪ್ರೇಟಾಗಿ ಮಾಡ್ಕೊಳ್ಳಿರುವಂಥದ್ದು ನಿಮ್ಮೆಲ್ರಿಗೂ ಗೊತ್ತಿರುವಂಥದ್ದು. ಆದರೆ ಇವೆರಡನ್ನು ಯಾವ ರೀತಿ ಬಳಸ್ಕೊಂಡು ನಾವು ಈ ಪರಿಹಾರವನ್ನು ಮಾಡಿಕೊಂಡ್ರೆ ನಮಗೆ ಕಷ್ಟಗಳು ದೂರ ಆಗುತ್ತೆ, ಸಾಲಗಳು ದೂರ ಆಗುತ್ತೆ, ಮನೆಯಲ್ಲಿ ನೆಮ್ಮದಿ ಏನಿರೋದಿಲ್ಲ ಅದೆಲ್ಲವೂ ಮತ್ತೆ ವಾಪಸ್ ಬರುತ್ತೆ. ನೋಡಿ, ಇವೆರಡರಿಂದ ಎಷ್ಟು ಒಳ್ಳೆಯ ಪಾಸಿಟಿವ್ ವೈಬ್ಸ್ ಅನ್ನೋದು ನಿಮ್ಮ ಮನೆಯಲ್ಲಿ ತುಂಬಿರುತ್ತೆ ಅಂತಂದ್ಬಿಟ್ಟು ನಿಮಗೆ ಅದರ ಅನುಭವ ಅನುಭೂತಿ ಎರಡೂ ಆಗುತ್ತೆ ಸ್ನೇಹಿತರೆ. ಏಕೆಂದರೆ ನಾವು ಮಾಡಿಕೊಂಡಿರುವ ಪರಿಹಾರಗಳು ನಮಗೆ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ, ಅಷ್ಟು ಚೇಂಜಸ್ ಇರುತ್ತೆ ಇದರಲ್ಲಿ. ಇದನ್ನು ಶುಕ್ರವಾರದ ದಿನ ಮಾತ್ರ ಮಾಡ್ಕೊಳ್ಬೇಕು, ಬೇರೆ ದಿನಗಳಲ್ಲಿ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಶುಕ್ರವಾರ ಇದಕ್ಕೆ ಸಮಯ ಅನ್ನೋದು ಏನೂ ಇಲ್ಲ. ಬೆಳಗ್ಗೆಯಿಂದ ನೀವು ರಾತ್ರಿಯವರೆಗೂ ಕೂಡ ನಿಮಗೆ ಯಾವಾಗ ಕಾಲಾವಕಾಶ ಸಿಗುತ್ತೆ, ಸ್ವಲ್ಪ ಫ್ರೀ ಸಮಯ ಅಥವಾ ನೀವೇ ಫ್ರೀ ಮಾಡಿಕೊಂಡು ಮಾಡಿಕೊಳ್ಬಹುದು ಆ ದಿನ. ಏಕೆಂದರೆ ಅದು ಲಕ್ಷ್ಮಿಯ ವಾರ ಆಗಿರೋದ್ರಿಂದ ಶುಕ್ರವಾರ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ. ಯಾರಿಗೆ ದುಡ್ಡಿನ ಸಮಸ್ಯೆ, ದುಡ್ಡಿನ ಕಷ್ಟ ಇರುತ್ತೆ, ಹಣಕಾಸಿನ ಆರ್ಥಿಕ ಸಮಸ್ಯೆ, ಅದರಿಂದ ಒದ್ದಾಡ್ತಾ ಇರ್ತಾರೆ ನೋಡಿ, ಅವ್ರು ಮಾತ್ರ ಮಾಡ್ಕೊಳ್ಳಿ. ನಮಗೆಲ್ಲ ರೀತಿಯಲ್ಲೂ ಚೆನ್ನಾಗಿದೆ ಅಂತ ಹೇಳಿದ್ರೆ ಪರವಾಗಿಲ್ಲ, ಬೇಡ. ಇದನ್ನು ನಾವು ಯಾವ ಥರ ಮಾಡಿಕೊಂಡ್ರೆ ಮನೆಯನ್ನು ನಾವು ಶುದ್ಧಿ ಮಾಡ್ಕೊಂಡಿರಬೇಕು, ಸ್ನಾನ ಮಾಡಿರಬೇಕು. ಈ ಪರಿಹಾರವನ್ನು ಮಾಡ್ಕೊಳ್ಳೋದಕ್ಕೆ ಹೆಣ್ಮಕ್ಳಾದರೆ ಅಥವಾ ನಾನ್ ವೆಜ್ ಏನಾದರೂ ತಿಂದಿದ್ದರೆ ಆ ದಿನಗಳಲ್ಲಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಬೇರೆ ಮತ್ತೊಂದು ದಿನ ನೀವು ಅಂದರೆ ಬೇರೆ ನೆಕ್ಸ್ಟ್ ವೀಕ್ ಮಾಡ್ಕೊಳ್ಬಹುದು. ಒಂದು ಗಾಜಿನ ಬೌಲನ್ನು ತಗೊಳ್ಳಿ, ಮನೆಯನ್ನು ಕ್ಲೀನಾಗಿ ಒರೆಸಿ ನಮ್ಮ ಮನೆಯ ಒಂದು ಮೂಲೆಯಲ್ಲಿ ಇದನ್ನು ಇಡಬೇಕು. ಅದು ಯಾವ ಮೂಲೆ ಅನ್ನೋದು ಇಲ್ಲಿ ತಿಳಿಸ್ತೀನಿ. ಆ ಮೂಲೆ ಅನ್ನೋದು ಈಶ್ವರ ಸ್ವಾಮಿಗೆ ತುಂಬ ಪ್ರೀತಿಕರವಾಗಿರುವಂಥದ್ದು, ತುಂಬಾ ಚೆನ್ನಾಗಿ ವರ್ಕ್ ಆಗುವಂಥ ಒಂದು ಸರಳ ವಿಧಾನ ಅಂತ ಹೇಳ್ತೀನಿ. ಇದು ಬಂದು ಮನುಷ್ಯನಿಗೆ ನೀವು ಬೇಕಾದರೆ ನೋಡಬಹುದು, ಏನೇ ಒಂದು ಸಮಸ್ಯೆಗಳು ಬಂದಾಗ ಸತತವಾಗಿ ಕಲ್ಲುಪ್ಪಿನಿಂದ ಮಾಡಿಕೊಳ್ಳುವ ಪರಿಹಾರಗಳು ತುಂಬ ದೊಡ್ಡ ಮಟ್ಟದಲ್ಲಿ ದೊಡ್ಡ ಶ್ರೀಮಂತರನ್ನಾಗಿ ಮಾಡುವಂಥದ್ದು. ಮಾಡಿಕೊಂಡಿರುವಂಥವ್ರಿಗೆ ಗೊತ್ತಿರುತ್ತೆ, ಮಾಡಿಕೊಂಡಿಲ್ಲ ಅಂದರೆ ಅದ್ರ ಬಗ್ಗೆ ಗೊತ್ತಿರೋದಿಲ್ಲ. ನೀವು ಫಸ್ಟು ಮಾಡ್ಕೊಂಡು ನೋಡಿ, ರಿಸಲ್ಟ್ ಮಾತ್ರ ತುಂಬ ಉತ್ತಮವಾಗಿರುತ್ತೆ. ಎಷ್ಟೋ ಜನಕ್ಕೆ ಒಂದು ನಾವು ನೆಗೆಟಿವ್ ಅಂದರೆ ಏನೋ ಒಂದು ನಡೆಯುತ್ತೆ ಅಂತ ಅಂದ್ಕೊಳ್ತೀವಿ. ಆ ನೆಗೆಟಿವ್ ಅನ್ನೋದು ಎಲ್ಲ ರೀತಿಯಲ್ಲೂ ನಮ್ಮ ಜೀವನದಲ್ಲಿ ಏನೆಲ್ಲ ನಡೀತಾ ಇದೆ ಅದೆಲ್ಲವೂ ಕೂಡ ಸ್ಟಾಪ್ ಆಗುತ್ತೆ. ಕೆಟ್ಟ ಪ್ರಭಾವ ಅನ್ನೋದು ಜಾಸ್ತಿ ಆಗುತ್ತೆ, ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ. ಅದಕ್ಕೆ ಆ ನೆಗೆಟಿವ್ ಅನ್ನೋದು ಮೊದಲು ಓಡಿಸ್ಬೇಕು ಅಂತ ಹೇಳುವಂಥದ್ದು.
ಇದನ್ನು ಒಂದು ಬೌಲಲ್ಲಿ ನೀವು ಫಸ್ಟು ಅರ್ಧ ಕಲ್ಲುಪ್ಪನ್ನು ಹಾಕ್ಕೊಳ್ಳಿ, ಇನ್ನು ಅರ್ಧ ಅದರ ಮೇಲೇ ಸಕ್ಕರೆಯನ್ನು ಹಾಕ್ಕೊಳ್ಳಿ. ಚಿಕ್ಕ ಬೌಲೇ ತಗೊಳ್ಳಿ, ಜಾಸ್ತಿ ದೊಡ್ಡದೇನು ತಗೊಳ್ಬೇಕು ಅಂತ ಏನೂ ಇಲ್ಲ, ಪುಟ್ಟದಾಗೆ ತಗೊಳ್ಳಿ. ಇದನ್ನು ಎರಡು ನೀವು ಹಾಕ್ಬಿಟ್ಟಿದ್ದೆ ನಿಮ್ಮ ಮನೆಯ ಯಾವುದೇ ಒಂದು ಇದರಲ್ಲಿ ಈಶಾನ್ಯ ಮೂಲೆ ಬರುವಂಥದ್ದು. ತುಂಬ ಜನಕ್ಕೆ ಈಶಾನ್ಯ ಮೂಲೆ ಯಾವ ಕಡೆ ಬರುತ್ತೆ ನಮಗೆ ಸರಿಯಾಗಿ ಗೊತ್ತಿಲ್ಲಕ್ಕ ಅಂತ ಹೇಳ್ತಾರೆ. ನಮಗೆ ಪೂರ್ವ ಹಾಗೂ ಉತ್ತರ ಇವೆರಡರ ಮಧ್ಯೆ ಬರುತ್ತೆ, ಈಸ್ಟ್ ನಾರ್ತ್ ಸೆಂಟ್ರಲ್ಲಿ ಬರುತ್ತೆ. ನಮಗೆ ಇವೆರಡರ ಮಧ್ಯೆ ಬರುವಂಥದ್ದೇ ನಾರ್ತ್ ಈಸ್ಟಲ್ಲಿ ನೀವು ಇಟ್ಕೊಳ್ಬೇಕಾಗುತ್ತೆ. ಈಶಾನ್ಯ ಮೂಲೆ ಅಂತ ಬರುತ್ತೆ. ತುಂಬ ಜನ ಮನೆಯಲ್ಲಿ ಈಶಾನ್ಯ ಮೂಲೆಯಲ್ಲೇ ದೇವ್ರ ಮನೆಯನ್ನು ಸ್ಥಾಪಿಸಿರ್ತಾರೆ, ಇಟ್ಟಿರ್ತಾರೆ. ಶಿವಸ್ವಾಮಿ, ಮಹಾಲಕ್ಷ್ಮಿ, ಪ್ರತಿಯೊಬ್ಬ ದೇವಾನುದೇವತೆಗಳಿಗೂ ಕೂಡ ಇದು ಇಷ್ಟ ಈ ಜಾಗ ಅನ್ನೋದು. ನಾವು ಈ ಈಶಾನ್ಯ ಮೂಲೆಯಲ್ಲಿ ನೀಟಾಗಿ ಒರೆಸಿ ಇಟ್ಕೊಂಡಿರಬೇಕು. ಆ ಜಾಗದಲ್ಲಿ ನೀವು ಕಾಣಿಸಿದ್ರೂ ಪರವಾಗಿಲ್ಲ, ಇದೇನು ನಾವು ತುಂಬ ನಿಗೂಢವಾಗಿ ಇಡಬೇಕು ಅಂತ ಏನೂ ಇಲ್ಲ. ಇಡೀ ಈ ಬೌಲ್ನ ಇಷ್ಟೇ ಮಾಡಬೇಕಾಗಿರುವಂಥದ್ದು. ಇನ್ನು ಮನೆ ಗುಡಿಸ್ತೀವಿ, ಮನೆ ಒರೆಸ್ತೀವಿ, ಅದನ್ನು ಎತ್ತಬಹುದಾ ಅಂತ ಎತ್ತಬಹುದು ಆರಾಮಾಗಿ. ಮನೆ ಗುಡಿಸುವಾಗ ಎತ್ತಿ ಪಕ್ಕಕ್ಕೆ ಇಟ್ಬಿಟ್ಟಿದ್ದೆ, ಗುಡಿಸ್ಬಿಟ್ಟು ಮತ್ತೆ ಒರೆಸ್ಬಿಟ್ಟು ಆ ಕಡೆ ಇಡಬೇಕು. ಇದನ್ನು ಶುಕ್ರವಾರ ಮಾಡಿಕೊಂಡಿದ್ದೆ ನೀವು ಮತ್ತೆ ನೆಕ್ಸ್ಟು ಬರುವಂಥ ಶನಿವಾರ ಇದನ್ನು ನೀವು ಸಿಂಕಲ್ಲಿ ಹಾಕಿ ಫ್ಲಶ್ ಮಾಡಿಬಿಡಬಹುದು. ಈ ಥರ ಮಾಡಿ ಮತ್ತೆ ನೀವು ಇದನ್ನು ಮಾಡ್ಕೊಳ್ಬಹುದು. ಆ ಒಂದು ವಾರದಲ್ಲಿ ನಿಮಗೆ ಏನೆಲ್ಲ ಬದಲಾವಣೆ ಆಗುತ್ತೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಈ ಥರ ಪದೇ ಪದೇ ಮಾಡ್ಕೊಳ್ತಾ ಇರಿ. ಏಕೆಂದರೆ ಇದೆಲ್ಲವೂ ಕೂಡ ನಮಗೆ ದುಡ್ಡು ಅನ್ನೋದು ಬರೋದಕ್ಕೆ, ದುಡ್ಡಿನ ಆಕರ್ಷಣೆ ಅನ್ನೋದು ಆಗೋದಕ್ಕೆ ನಮ್ಮ ಮನೆಯಲ್ಲಿ ನಮ್ಮ ಕೈಯಲ್ಲಿ ದುಡ್ಡು ಆಡ್ತಾ ಇರಬೇಕು. ತುಂಬ ಜನಕ್ಕೆ ಜೋಬಲ್ಲಿ ಒಂದು ರೂಪಾಯಿ ಇರೋದಿಲ್ಲ, ಪರ್ಸಲ್ಲಿ ಒಂದು ರೂಪಾಯಿ ಇರೋದಿಲ್ಲ. ಇದನ್ನು ಮಾಡಿಕೊಂಡ್ರೆ ದುಡ್ಡು ಸದಾ ಕಾಲ ಇರುತ್ತೆ ನಿಮ್ಮ ಜೇಬಲ್ಲಿ, ನಿಮ್ಮ ಪರ್ಸಲ್ಲಿ, ನಿಮ್ಮ ಮನೆಯಲ್ಲಿ. ನಿಮಗೆ ತುಂಬ ಸಂತೋಷವನ್ನು ಕೊಡುವಂಥ ಪರಿಹಾರ ಇದಾಗಿರುತ್ತೆ. ಮಾಡ್ಕೊಂಡು ನೋಡಿ ಎಷ್ಟು ಚೇಂಜಸ್ ಇರುತ್ತೆ ಅಂದರೆ ಖುಷಿ ಕೊಡುವಂಥದ್ದು. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.